ನಂದಿನಿ ಪಾರ್ಲರ್ಗಳ ಉದ್ಘಾಟನೆ, ಗ್ರಾಮೀಣ ಆರ್ಥಿಕತೆಗೆ ನಂದಿನಿ ಶಕ್ತಿ. ಚಳ್ಳಕೆರೆ ನಗರದ ಆದರ್ಶ ವಿದ್ಯಾಲಯ, ನಾಯಕನಹಟ್ಟಿ ರಸ್ತೆ ಸರ್ಕಾರಿ ಆಸ್ಪತ್ರೆ ಹಾಗೂ ಎಚ್ಪಿಪಿಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಮೀಪ ನೂತನ ನಂದಿನಿ ಹಾಲು ಮತ್ತು ಹಾಲು ಉತ್ಪನ್ನ ಪಾರ್ಲರ್ಗಳನ್ನು ಶಾಸಕ ಟಿ.ರಘುಮೂರ್ತಿ ಉದ್ಘಾಟಿಸಿದ್ದಾರೆ. ಉದ್ಘಾಟನೆಯ ಬಳಿಕ ಮಾತನಾಡಿದ ಅವರು, ಹಾಲು ಉತ್ಪಾದಕರಿಗೆ ಸ್ಥಿರ ಮಾರುಕಟ್ಟೆ ಒದಗಿಸುವುದು ಹಾಗೂ ಗ್ರಾಹಕರಿಗೆ ಶುದ್ಧ ಮತ್ತು ಗುಣಮಟ್ಟದ ಹಾಲು ಉತ್ಪನ್ನಗಳನ್ನು ನೇರವಾಗಿ ತಲುಪಿಸುವ ಉದ್ದೇಶದಿಂದ ನಂದಿನಿ ಪಾರ್ಲರ್ಗಳನ್ನು ಆರಂಭಿಸಲಾಗಿದೆ ಎಂದರು. ನಂದಿನಿ ಕೇವಲ ಬ್ರ್ಯಾಂಡ್ ಅಲ್ಲ, ಅದು ರೈತರ ಬದುಕಿನ ಆಧಾರ ಎಂದು ಬಣ್ಣಿಸಿದ ಅವರು, ಹಾಲಿನ ದರ ಹೆಚ್ಚಾದಾಗ ಅದರ ಲಾಭ ನೇರವಾಗಿ ರೈತರಿಗೆ ತಲುಪಬೇಕು ಎಂಬ ಉದ್ದೇಶದಿಂದ ಸರ್ಕಾರ ಹಾಗೂ ಸಹಕಾರ ಸಂಘಗಳು ಬದ್ಧವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದರು. ಗ್ರಾಮೀಣ ಆರ್ಥಿಕತೆಯನ್ನು ಸದೃಢಗೊಳಿಸುವಲ್ಲಿ ನಂದಿನಿಯ ಪಾತ್ರ ಅತ್ಯಂತ ಮಹತ್ವದಾಗಿದ್ದು, ಸಾರ್ವಜನಿಕರು ನಂದಿನಿ ಉತ್ಪನ್ನಗಳನ್ನು ಖರೀದಿಸುವ ಮೂಲಕ ರೈತರನ್ನು ಉತ್ತೇಜಿಸಬೇಕು ಎಂದು ಕರೆ ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಪಾರ್ಲರ್ಗಳನ್ನು ಆರಂಭಿಸುವುದು ಎಂದರು. ಶಿವಮೊಗ್ಗ ಹಾಲು ಒಕ್ಕೂಟದ ಅಧ್ಯಕ್ಷ ವಿದ್ಯಾಧರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಿವಮೊಗ್ಗ ಹಾಲು ಒಕ್ಕೂಟದ ನಿರ್ದೇಶಕ ರೇವಣ್ಣ ಸಿದ್ದಪ್ಪ, ಶೇಖರಪ್ಪ, ವ್ಯವಸ್ಥಾಪಕ ಶೇಖರ್, ಎಚ್ಪಿಪಿಸಿ ಕಾಲೇಜಿನ ಪ್ರಾಂಶುಪಾಲ ದೇವಪ್ಪ, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಗದ್ದಿಗೆ ತಿಪ್ಪೇಸ್ವಾಮಿ ಸೇರಿದಂತೆ ಹಾಲು ಒಕ್ಕೂಟದ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಸಂಘಟನೆಯ ಬಳಿಕ ನಂದಿನಿ ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಐಸ್ ಕ್ರೀಂ ಸೇರಿದಂತೆ ವಿವಿಧ ಹಾಲು ಉತ್ಪನ್ನಗಳ ಮಾರಾಟ ಆರಂಭಗೊಂಡಿತು.
ಅಣ್ಣ, ಪರಶುರಾಂಪುರದ ಅದೇನೋ ಕಾಂಪೌಂಡ್ ಹಾಕಿದ ಮೇಲೆ ಮಾಡ್ರಿ ಅಂತ ಹೇಳಿ.
ಅಲ್ಲ, ಸ್ವಲ್ಪ ರೋಡ್ ಎಲ್ಲ ನಡೆದಿದೆ.
ಬಹಳ ಚೆನ್ನಾಗಿತ್ತಣ್ಣ. ಇದೇ ಸೈಜೇ ಮಾಡ್ರಿ ಅಂತ ಹೇಳಿ.
ಪಾರ್ಲರ್ಗಳನ್ನ ಓಪನ್ ಮಾಡಿದ್ದೀವಿ ನಮ್ಮ ಈ ಭಾಗದಲ್ಲಿ. ಅದು ಯಾವಾಗಲೂ ಅಷ್ಟೊಂದು ಪಾರ್ಲರ್ಗಳು ಆಗಿರಲಿಲ್ಲ. ಸುಮಾರು 10-15 ವರ್ಷದ ಕೆಳಗಡೆ ಪಾರ್ಲರ್ ಆಗಿರೋದು ಬಿಟ್ಟರೆ ಒಂದು ಎರಡು. ಇವತ್ತು ಸುಮಾರು ನಮ್ಮ ಆಡಳಿತ ಮಂಡಳಿ ಬಂದ ಮೇಲೆ ಒಂದು ವರ್ಷದಲ್ಲಿ ಸುಮಾರು ಗಳನ್ನ ನಾವು ಮಾಡಿದ್ದೀವಿ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗುತ್ತೆ. ಅದ್ರ ಜೊತೆಗೆ ನಮಗೆ ಚಳ್ಳಕೆರೆ ಭಾಗದಲ್ಲಿ ಇವತ್ತು ಇಷ್ಟೊಂದು ಚೆನ್ನಾಗಿರ್ತಕ್ಕಂಥ ಪಾರ್ಲರು, ನಾನು ಸುಮ್ಮನೆ ನಿನ್ನೆ ಒಂದು ಅರ್ಧ ಗಂಟೆ ಬಂದು ಇಲ್ಲಿ ನಿಂತ್ಕೊಂಡೆ. ಎಲ್ಲರೂ ಸಹ ಬಹಳ ಚೆನ್ನಾಗಿದೆ, ಬಹಳ ಇದಾಗಿದೆ, ಹಾಲು ಸಿಗುತ್ತೆ, ಇವತ್ತೇ ಮಾರಾಟ ಮಾಡ್ತೀರ ಅಂತ ಕೇಳಿದ್ರೆ ನನಗೆ ಬಹಳ ಸಂತೋಷ ಆಯ್ತು. ಇದಕ್ಕೆ ಮುಖ್ಯವಾದ ಕಾರಣೀಭೂತರಪ್ಪ ಅಂತಂದ್ರೆ ನಮ್ಮ ಜನಪ್ರಿಯ ಶಾಸಕರು. ಯಾಕಂದ್ರೆ ಅವ್ರು ಇವತ್ತು ಈ ಸ್ಥಳವನ್ನ ಅವ್ರು ಕೇಳಿದೆ, ಕೇಳ್ತಲೂ ಆಯ್ತಪ್ಪ ನೀನ್ ಏನೇ ಮಾಡಿದ್ರು ಒಳ್ಳೆ ಕೆಲಸ ಮಾಡ್ತೀಯ ನನಗೆ ಗೊತ್ತು, ಆಯ್ತು ಮಾಡ್ಕೊಂಡು ಹೋಗು ಅಂತ ಹೇಳಿದ್ರು. ನಿಜವಾಗ್ಲೂ ಇವತ್ತು ಚಳ್ಳಕೆರೆಯಲ್ಲಿ ಆದರ್ಶ ಸ್ಕೂಲ್ ಹತ್ರ ಇರ್ಬೋದು, ಇಲ್ಲಿರ್ಬೋದು, ಪರಶುರಾಂಪುರದಲ್ಲಿ ಹೊಸ ಕಾಲೇಜ್ ಮುಂದ್ಗಡೆ ನಿಮಗೆ ತುರ್ನೂರು ಹೋಬಳಿಯಲ್ಲಿ ಹೊಸದಾಗಿ ಒಂದು ಅಲ್ಲಿ ಒಂದು ಪಾರ್ಲರ್ ಆಗ್ಬೇಕಣ್ಣ, ನೀವು ರೋಡ್ ಸೈಡ್ನಲ್ಲಿ ಜಾಗ ಕೊಡ್ರಿ. ಪ್ರತಿಯೊಂದು ಹೋಬಳಿ ಮಟ್ಟದಲ್ಲಿ ಒಂದು ಪಾರ್ಲರ್ ಮಾಡಬೇಕು ಅಂತ ಹೇಳಿ.
ಹೋಗಿ ಕೆಲಸ ಮಾಡೋಂಥದ್ದು. ಯಾಕಂದ್ರೆ ನೀವೆಲ್ಲ ಬಹಳ ಅವಾಗ ಅವಾಗ ನಾವು ಯಾವಾಗಲೂ ಸುದ್ದಿನಲ್ಲಿ ಇರ್ತೀವಿ, ಎಲ್ಲೋ ಒಂದ್ ಕಡೆಗೆ ಹಾಲಿನ ದರ, ಆದ್ರೆ ಅದು ಬೇರೆ ಕಾರಣಗಳಿಗೆಲ್ಲ, ರೈತರಿಗೆ ಅನುಕೂಲ ಮಾಡೋದಕ್ಕೋಸ್ಕರ, ಜೊತೆಗೆ ಗ್ರಾಹಕರಿಗೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಆದ್ರೂ ಕೂಡ ಕಾಲ ಕಾಲಕ್ಕೆ ಮಾಡ್ಬೇಕಾಗ್ತದೆ. ಆದ್ರೆ ಅದನ್ನ ವಾಪಸ್ಸು ರೈತರಿಗೆ ಕೊಡೋಂಥ ಕೆಲಸ ಆಗ್ತದೆ. ಹಾಗಾಗಿ ಅದಕ್ಕೆ ಪೂರಕವಾದಂಥ ಒಂದು ಕಾರ್ಯಕ್ರಮ ಇವತ್ತೇನು ನಂದಿನಿ ಪ್ರಾಡಕ್ಟ್ಸ್ ಏನಿದೆ, ಹಾಲಿನಿಂದ ಉತ್ಪಾದಕಗಳ ಸುಮಾರು 175 ಗಳನ್ನ ಮಾಡಿ ರೈತರಿಗೆ, ಯಾಕಂದ್ರೆ ಬರೀ ಹಾಲು ತಗೊಂಡು ಬರೀ ಆಚೆ ಆಗೋದಿಲ್ಲ. ಯಾಕಂದ್ರೆ ಇಲ್ಲಿ ಕರ್ನಾಟಕದಲ್ಲಿ ಬಹಳಷ್ಟು ಹೇರಳವಾಗಿ ಈಗ ಹಾಲು ಉತ್ಪಾದನೆ ಆಗ್ತಾ ಇದೆ. ಆ ಉತ್ಪಾದನೆ ಆದಂತ ಸಂದರ್ಭದಲ್ಲಿ ಅದು ರೈತರಿಗೆ ಮತ್ತೆ ಬೇರೆ ರೀತಿಯಲ್ಲಿ ನಾವು ಸಹಾಯ ಮಾಡ್ಬೇಕಂದ್ರೆ ಖರ್ಚಾಗ್ಬೇಕು, ಜೊತೆಗೆ ಅವರಿಗೆ ಉತ್ತಮವಾಗಿ ಸಹಾಯನೂ ಕೂಡ ಮಾಡ್ಬೇಕು. ಕಾಲ ಕಾಲಕ್ಕೆ ನೋಡ್ರಿ, 2 ರೂಪಾಯಿ ಇತ್ತು ಮೊದಲು. 2000 ಮೊದಲು ಸ್ಟಾರ್ಟ್ ಆಗಿದ್ದು 2013ರಿಂದ 18ಕ್ಕೆ 2 ರೂಪಾಯಿ ಸ್ಟಾರ್ಟ್ ಆಯ್ತು. 4 ರೂಪಾಯಿ ಇನ್ನು ಮಾಡಿ ನಮಗೆ ಸಬ್ಸಿಡಿ ಜಾಸ್ತಿ ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಅದಕ್ಕೆಲ್ಲ ಆಗ್ಬೇಕಂದ್ರೆ ಇಂಥ ಒಂದು ವ್ಯವಸ್ಥೆನಲ್ಲಿ ನಾವೇನು ಗ್ರಾಹಕರಿಗೆ ಬಹುಶಃ ಇಂಥ ಒಂದು ಕ್ವಾಲಿಟಿ ಇರ್ತಕ್ಕಂಥದ್ದು. ಯಾಕಂದ್ರೆ ಇವತ್ತು ಕಂಪನಿಗಳು ಬೇರೆ ರೀತಿಯಲ್ಲಿ ಗ್ರಾಹಕರನ್ನ ಅಟ್ರಾಕ್ಟ್ ಮಾಡ್ತಾರೆ. ಆದ್ರೆ ಇದನ್ನ ಒಂದು ಸಂಸ್ಥೆ, ಆಗ್ಲೇ ಅವ್ರು ಹೇಳಿದ್ರು ವಿದ್ಯಾಧರ್ ಅವರು, ಬಹುಶಃ ಅವರು ಈ ಟೀಮ್ ಇದ್ದಂಗೆ ಕಾಣುತ್ತೆ. ಎಲ್ಲರೂ ಬಹಳಷ್ಟು ಮಾಡ್ತಿರ್ತಾರೆ, ಬೇರೆ ಬೇರೆ ಯಾವ್ದೇ ಇದ್ರೆ ಅದನ್ನು ಮಾಡ್ತಿರ್ತಾರೆ. ಅವ್ರು ದೇವಸ್ಥಾನ ತಗೊಳ್ರಿ, ಬೇರೆ ಏನೇ ತಗೊಳ್ಳಿ, ಯಾವ್ದನ್ನು ಮಾಡ್ತಾ ಇರ್ತಾರೆ ಅವರು. ಆ ಇದರಲ್ಲಿ ಈಗ ಆಗಿದ್ದಾರೆ. ಖಂಡಿತವಾಗ್ಲೂ ಹಿಂದೆ ನಮ್ಮ ರೇವಣ ಸಿದ್ದಣ್ಣ ಅವ್ರು ಇವತ್ತು ಗೊತ್ತಾಯ್ತು, ನಾವು ಮಾಜಿ ಡೈರೆಕ್ಟ್ ಮಾರಿ ಅತ್ತ ಯಾವಾಗ ಆಗಿದ್ರಿ? 4 ಜನ ನಮ್ಮ 6 ತಾಲೂಕಿಗೂ ಕೂಡ ಅನುಕೂಲ ಆಗೋ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ರೈತರಿಗೆ ಪೂರಕವಾದಂಥ ಈ ಒಂದು ವ್ಯವಸ್ಥೆ ಇನ್ನೂ ಹೆಚ್ಚಿನದಾಗಿ ಕೆಲಸ ಮಾಡಲಿ. ಏನು ನಮ್ಮಲ್ಲಿ ಎಲ್ಲಿ ಪಾಸಿಬಿಲಿಟೀಸ್ ಇದೆ ಅಲ್ಲಿ ಖಂಡಿತವಾಗ್ಲೂ ಅದು ಒದಗಿಸೋಂಥ ಕೆಲಸ, ಬೇರೆಯವ್ರಿಗೂ ತೊಂದರೆ ಆಗದ ರೀತಿಯಲ್ಲಿ ನೋಡಿ. ಅದಕ್ಕೆ ನಾವು ಸೈಟ್ ಸೆಲೆಕ್ಷನ್ ಆಗಿ ನಾನೇ ಬಂದೆ. ಯಾಕಂದ್ರೆ ಎಲ್ಲಿ ಮಾಡಿದ್ರೆ ಬೇರೆಯವ್ರಿಗೂ ತೊಂದರೆ ಆಗ್ಬೋದು. ಯಾಕಂದ್ರೆ ನಮ್ಮ ಡಿಗ್ರಿ ಕಾಲೇಜಲ್ಲಿ ಇಲ್ಲಿ ಓದ್ತಾ ಇದ್ದಾರೆ ಮತ್ತು ಇಲ್ಲೆಲ್ಲ ಬೇರೆ ಪಬ್ಲಿಕ್ಸ್ಗೂ ಕೂಡ ತೊಂದರೆ ಆಗಬಾರ್ದು ಮತ್ತು ಅದರಿಂದ ಅನುಕೂಲ ಆಗ್ಬೇಕು. ಏನೇ ಮಾಡಿದ್ರು ಇಲ್ಲೇನಂತ ಪ್ರಾಬ್ಲಮ್ ಏನಿಲ್ಲ. ಯಾಕಂದ್ರೆ ಈ ರೋಡಲ್ಲಿ 100 ಫೀಟ್ ರೋಡ್ ಇದೆ, ವೈಡ್ನಿಂಗ್ ಇದೆ, ಮತ್ತು ಆಸ್ಪತ್ರೆಯಲ್ಲಿ ಕೆಲವೊಂದು ನೆಸೆಸಿಟಿ ಕೂಡ ಇದೆ. ಕೆಲವು ಕಡೆ ಹುಡ್ಕೊಂಡು ಬೇರೆ ಕಡೆ ಹೋಗ್ಬೇಕಾಗತ್ತೆ, ಅಲ್ಲೇ ಸಿಕ್ಕಿದ್ರೆ ಅವ್ರಿಗೆ ಅನುಕೂಲ. ಹಾಗಾಗಿ ಅಂತ.